ಹಿರೇ ಹೆಗ್ಡಾಳ್ ಗ್ರಾಮದಲ್ಲಿ ಕೊಳೆತು ನಾರುವ ಚರಂಡಿಗಳು, ಕಣ್ಮುಚ್ಚಿ ಕುಳಿತ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು. ಗ್ರಾಮಸ್ಥರಿಂದ ಇಡೀ ಶಾಪ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೇ ಎಲ್ಲಿದ್ದೀರಿ? ಹಿರೇ ಹೆಗ್ಡಾಳ್ ಗ್ರಾಮದ ಕಾಲೋನಿಗಳಿಗೊಮ್ಮೆ ಭೇಟಿ ಕೊಡಿ. ಇದು ಹಿರೇ ಹೆಗ್ಡಾಳ್ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಭವ್ಯ ನಿರ್ಲಕ್ಷ್ಯದ ಪರಮಾವಧಿ. ಎಸ್ ವೀಕ್ಷಕರೇ, ಇದು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಹಿರೇಹೆಗ್ಡಾಳ್ ಗ್ರಾಮದ ಕರ್ಮದ ಕತೆ. ಪಂಚಾಯತಿ ಹೆಡ್ ಕ್ವಾರ್ಟರ್ನಲ್ಲಿ ಈ ರೀತಿ ಅಭಿವೃದ್ಧಿ ಮರೀಚಿಕೆಯಾದರೆ ಇನ್ನು ಕಟ್ಟಕಡೆ ಹಳ್ಳಿಗಳ ಪರಿಸ್ಥಿತಿ ದೇವರೇ ಬಲ್ಲ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬಾರಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡರೂ ಕೂಡ ಈ ಗ್ರಾಮದ ಸಾರ್ವಜನಿಕರಿಗೆ ಸ್ಪಂದಿಸದೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅದೆಷ್ಟರ ಮಟ್ಟಿಗೆ ನಿರ್ಲಕ್ಷಿಸಿರಬಹುದೆಂದು ಈ ದೃಶ್ಯಗಳನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ವೀಕ್ಷಕರ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇವತ್ತು ಈ ಗ್ರಾಮದಲ್ಲಿ ಚರಂಡಿಗಳು ಕೊಳೆತು ನಾರ್ತಾ ಇವೆ. ಇದರಿಂದ ವಿಪರೀತ ಸೊಳ್ಳೆಗಳು, ಅಕ್ಕಪಕ್ಕದ ನಿವಾಸಿಗಳಿಗೆ ಡೆಂಗ್ಯೂ, ಮಲೇರಿಯಾದಂತಹ ಕಾಯಿಲೆಗಳ ಭಯ. ಇದೆಲ್ಲ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಕಾಣಲ್ವೇನೋ ಅಂತ. ಎನಿವೆ, ಬೇಗ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಲಿ ಮತ್ತು ಇಲ್ಲಿನ ಸಮಸ್ಯೆಯನ್ನು ಬೇಗ ಪರಿಹರಿಸಿ ಮುಂದಾಗುವ ಅನಾರೋಗ್ಯವನ್ನು ತಪ್ಪಿಸಿ ಜನಗಳ ಆರೋಗ್ಯ ಕಾಪಾಡಲಿ ಅಂತಕ್ಕಂಥದ್ದು ಗರುಡ ನ್ಯೂಸ್ನ ಆಶಯ. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವರದಿಗಾರರು ಪಕ್ಕೀರಪ್ಪ ಹೆಗಡಾಳ್. ಇದು Garuda News. ನಾನು ಮಲ್ಲೇಶ್ ಕಮತೂರು. ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಶ್ರೀ ತಿಪ್ಪೇಸ್ವಾಮಿ ವೆಂಕಟೇಶ್ವರವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು Garuda News ತಂಡ.
ಈ ರೋಡ್ ಸರಿ ಈಗ ಹತ್ತು ವರ್ಷದಿಂದ ಹಿಂಗೈತಿ. ಯಾವ ಪಿ ಡಿ ಅವರು ಬಂದು ಅರ್ಜಿ ಪಂಚಾಯತಿಗೆ ಅರ್ಜಿ ಕೊಟ್ಟರು ಕೂಡ ನನಗೆ ಒಂದು ದಿನಕ್ಕೆ ಹಿಂಗೆ ಬಂದು ರೋಡ್ ಹೆಂಗೈತೆ ಅಂತ ಬಂದು ನೋಡಿಲ್ಲ ಅವರು. ಈಗ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ವಾರಕ್ಕೊಂದು ಸಲ ಎರಡು ಸಲ ಸೊಳ್ಳೆ ಕಾಟಕ್ಕೆ ಆಸ್ಪತ್ರೆಗೆನ್ನ ಕ ಹೋಗ್ಬೇಕು ನಾವು. ಅದ್ರ ಸಲುವಾಗಿ ಭಾಳ ನಮಗೆ ಈ ರೋಡಿನ ಸಮಸ್ಯೆ ಭಾಳ ಆಗಿಬಿಟ್ಟೈತಿ. ನೋಡಿರಿ ಇಲ್ಲಿ ಗಲೀಜು ನೋಡಿರಿ ನೀವು, ಎಷ್ಟರವರೆಗೆ ಗಲೀಜು ಐತಿ. ವಯಸ್ಸಾದವ್ರು ಕೂಡ ಅಡ್ಡಾಡೋದು ಫಜೀತಿ ಆಗೈತಿ. ಮೊನ್ನೆ ಇಲ್ಲಿ ಬೈಕ್ ಹಾಕ್ಯಂದ ಬಿದ್ದು ಬಿಟ್ರು ಮೊನ್ನೆ ಜಾತ್ರೆಯಾಗ. ಯಾವಾಗನ ಪಂಚಾಯತಿಗೆ ಹೋಗಿ ಕೇಳಿದ್ನಪ್ಪ ಅಂದ್ರೆ ಇಲ್ಲ ಹಬ್ಬಗಿಂದ ಬರ್ತಾವೆ ಬೆಂಚ್ ಏರ್ಸಿವಿ, ಅದನ್ನ ಹಬ್ಬ ಆದಮೇಲೆ ಎಲ್ಲ ರೋಡ್ ಬರ್ತೈತೆ ಅಂತಂದು. ಇವತ್ತಿನವ್ರಿಗೆ ಆದ್ರೆ ರೋಡ್ ಇಲ್ಲ ಏನಿಲ್ಲ. ಪಿ ಡಿ ಅವ್ರು ಬಂದ್ರೆ ಒಂದಿನಕ್ಕೂ ಬಂದು ಹಿಂಗೆ ನೋಡಿಲ್ಲ. ಊರ ಮುಂದೆ ಅಲ್ಲೇ ಬರ್ತಾರ, ನೋಡ್ತಾರ, ಹೋಕ್ಕಾರ, ಈ ಕಡೆಗೆ ಬರಂಗಿಲ್ಲ ಓಣ್ಯಾಕ ಅಷ್ಟೇ.
ಪಂಚಾಯತಿ ಯಾಕೆ ಬೇಕಂತಂದ ಪಂಚ ಪಂಚಾಯತಿಯ ಮುಖಾಂತರ ಅವಕಾರ ಇಲ್ಲಿ ಊರಾಗ ಏನು ಸಮಸ್ಯೆ ಅನ್ನೋದು ಗೊತ್ತೇ ಇಲ್ಲ ಅವ್ರಿಗೆ.
ಹಾಂ ಹಾಂ ಮೊನ್ನೆ ಯಜಮಾನ್ ಮನುಷ್ಯ ಬಿದ್ದು ಬಿಡ್ತಿದ್ದ, ಬಿದ್ದ ಬಿಟ್ಟ.
ಹಾಂ, ಇಲ್ಲಿ ಯಾರು ಗಮನಕ್ಕೆ ಹಾಕ್ಯನಂಗಿಲ್ಲ ಅವ್ರು ಪಿ ಡಿ ಅವ್ರು ಬಂದು ಇಲ್ಲಿ. ಹಾಂ.
ನಾನು ಒಬ್ಬ ಮೆಡಿಕಲ್ ಸ್ಟೂಡೆಂಟ್ ಆಗಿ ಸ್ವಚ್ಛತೆ ಬಗ್ಗೆ ಗೊತ್ತಿದ್ದು ಪಿ ಡಿ ಒದವರಿಗೆ ಆಗಲಿ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಆಗಲಿ ಅರ್ಜಿ ನಾಲ್ಕೈದು ಸರಿ ಕೊಟ್ಟರು ಕೂಡ ಅವ್ರು ಬಂದು ಏನು ಎತ್ತ ಅಂತ ನೋಡೋದಿಲ್ಲ. ಈ ಓಣಿಗೆ ಏನಪ್ಪ ಒಂಥರ ಕಾಟ ಸರಕು ಆಗ್ಬಿಡ್ತಾರೆ. ಇದು ಹಿರೇಹೆಗ್ಡಾಳ್ ಗ್ರಾಮ ಪಂಚಾಯತಿಗೆ ಸೇರೇ ಇಲ್ಲ ಈ ಓಣಿ, ಆ ಥರ ಇದು ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದು ಬರೀ ಅವ್ರು ಅಡ್ಡಾಡೋದಾಗೋದಿಲ್ಲ. ಮೊನ್ನೆ ತಾನೇ ಮೊನ್ನೆ ತಾನೇ ವಯಸ್ಸಾದವರು ಬಿದ್ದರು. ಅವ್ರದ್ದು ಏನು ಯಾರು ಬಂದು ಏನು ಕೇಳಂಗಿಲ್ಲ. ಏನು ಹೇಳಿದ್ರೆ ಇಲ್ಲ ಹಬ್ಬ ಆದ್ಮೇಲೆ ಬರುತ್ತೆ ರೋಡು, ಅವಾಗ ಬರುತ್ತೆ ಇವಾಗ ಬರೀ ಇದೇ ಒಂದು ಹತ್ತು ವರ್ಷದಿಂದ ಬರೀ ಇದನ್ನೇ ಹೇಳ್ಕೊಂತ ಬಂದ್ರ ಹೊರತು ಇಲ್ಲಿ ಏನೇನು ಒಬ್ರು ಬಂದು ಏನು ವ್ಯವಸ್ಥೆ ಮಾಡಿಲ್ಲ. ಓಟ್ ಬೇಕಾದಾಗ ಅಷ್ಟೇ ಬೇಕು ಬರ್ತಾರಿಲ್ಲ ಜನಗಳು, ಓಟ್ ಮುಗೀತಾ ಇನ್ನೇನು ನಾವು ಯಾರು ಲೆಕ್ಕಕ್ಕೆ ಇಲ್ಲ ಇದು.
ಮಕ್ಕಳು ಮರಿ ಏನು ಅಡ್ಡಾಡಂಗಿಲ್ಲ, ಹೊರಗೆ ಬಂದು ಜೀವನ ಮಾಡಂಗಿಲ್ಲಮ್ಮ. ಬಂದು ನೋಡ್ರಿ ಒಂದ್ ಸ್ವಲ್ಪ ಇಲ್ಲಿ ನೋಡ್ರಿ, ಹೊರಗೆ ಬಂದು ಏನು ಸೊಳ್ಳೆಗಳೆಲ್ಲ ಕಡ್ದು ಮನುಷ್ಯರಿಗೆಲ್ಲ ಜಡ್ಡು ಬಂದು ನಾವು ಆಸ್ಪತ್ರೆಗೆ ಅಡ್ಮಿಟ್ ಆಗಿವಿ ನಾವೆಲ್ಲ ಇಲ್ಲಿ ಓಣೆಗಳರು. ನೋಡ್ಕೊಂಡು ಹೋಗ್ರಿ ಬಂದು ನೀವು.
ಇಲ್ಲಿ ಪ್ರತಿಯೊಬ್ಬರು ಊರಿನ ಗ್ರಾಮಸ್ಥರಾಗಲಿ ಊರಿನ ಹಿರಿಯ ಮುಖಸ್ಥರಾಗಲಿ ಯಾರು ಬಂದು ಇದನ್ನ ಗಮನಕ್ಕೆ ಹಾಕ್ಯಣಕ್ಕಿಲ್ಲ. ಬಂದು ನಾವೆಲ್ಲ ನಮ್ಮ ಮನೆ ಮುಂದೆ ನಾವು ಭಾಳ ಮಕ್ಳು ಕರ್ಕೊಂಡು ಮೊಮ್ಮಕ್ಳು ಕರ್ಕೊಂಡು ಈ ರೀತಿ ಭಾಳ ಇದೇ ತೊಂದರೆ ಅನುಭವಿಸ್ತಾ ಇದೀವಿ. ಇಲ್ಲಿಗೆ ಹತ್ತು ವರ್ಷದ ಕಾಲ ಆಯ್ತು ರೀ, ಯಾರು ಬರ್ತಾನೇ ಇಲ್ಲ.
ಈ ಸಿ ಸಿ ರೋ ರೋಡಿನ ವ್ಯವಸ್ಥೆನೇ ಇಲ್ಲ.
ಹಾಂ, ಬಂದು ಟಿ ಸಿ ರೋಡ್ ಅಂದ್ರೆ ಬರ್ತೈತ್ರಿ, ಆ ಇನ್ನೊಂದು ನಾಲ್ಕು ದಿನದಾಗ ಇನ್ನೊಂದು ವಾರದಾಗ ಅಂತಾರ.
ವಾರ ವ್ಯವಸ್ಥೆ ಮಾಡಂಗಿಲ್ಲ ಅಲ್ಲಿ.
ಯಾರು ಒಂದು ವ್ಯವಸ್ಥೆ ಕೂಡ ಇಲ್ಲ. ಈ ಓಣಿ ಬಗ್ಗೆ ಯಾರ ಕಾಳಜಿನೇ ಇಲ್ಲ. ಸರ್ಕಾರದವರಾಗಲಿ ಊರಿನ ಪಂಚಾಯತಿಯರಾಗಲಿ ಯಾರೂ ಇದಕ್ಕೆ ಕಾಳಜಿನೇ ಇಲ್ರಿ. ಸ್ವಲ್ಪ ಗಮನಕ್ಕೆ ಹಾಕ್ಯಂದು ಇದನ್ನ ಬಂದು ಬೇಗ ನೀವು ಸ್ವಲ್ಪ ನೋಡಿ ಇದನ್ನ ಮಾಡ್ಬೇಕಂತ ಕೇಳ್ಕೊಡ್ತೀವಿ ರೀ.
ಈಗ ಆದರೆ ಪಿ ಡಿ ಅವರು ಅದನ್ನ ಪರ್ಕಿಗೆ ಹಾಕ್ಯಂದಿಲ್ಲ. ಹಾಗೂ ಮತ್ತು ನಮ್ಮ ಕೂಡ್ಲಿಗಿ ಶಾಸಕರಿಗೆ ನಾವು ಅರ್ಜಿ ಕೊಟ್ಟರೆ ಅವರು ಇನ್ನು ಏನಂತ ಹೇಳ್ತಾ ಇಲ್ಲ, ಆಗುತ್ತೆ ಅಂತ ಹೇಳ್ತಾರೆ. ಈ ಹುಡ್ರ ಪ್ರಾಬ್ಲಮ್ಮು, ಎಲ್ಲರೂ ವಯಸ್ಸು ಹೋಗಿರೋರು ಭಾಳ ಸಮಸ್ಯೆ ಆಗುತ್ತದೆ. ದಯಮಾಡಿ ಇದಕ್ಕೊಂದು ವ್ಯವಸ್ಥೆ ಮಾಡಿರಿ.